ಶಿವಾಜಿ ಸೈನ್ಯ ಆ ಮಧ್ಯರಾತ್ರಿ ದಾಳಿ ಮಾಡಿದ್ದು ಯಾರ ಮೇಲೆ? ಶಿವಾಜಿ ಸೈನ್ಯದ ಆ ಸರ್ಜಿಕಲ್ ಸ್ಟ್ರೈಕ್ ಹೇಗಿತ್ತು? ಶಿವಾಜಿ ಮಹಾರಾಜರು ತನ್ನ ಮಾವಳಿ ಹುಡುಗರ ಸೈನ್ಯವನ್ನು ಕಟ್ಟಿಕೊಂಡು ಒಂದಾದ ಮೇಲೊಂದರಂತೆ ಕೋಟೆ ಕೊತ್ತಲಗಳನ್ನು ಗೆಲ್ಲುತ್ತಾ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂತಹ ಸಮಯ ಅದು. ಶಿವಾಜಿಯನ್ನ ಹೇಗಾದರೂ ಮಾಡಿ ನಿಗ್ರಹಿಸಬೇಕು ಅಂತ ಹೇಳಿ ಔರಂಗಜೇಬನು ಶಹಿಸ್ತ ಖಾನ್ ಅನ್ನುವಂತಹ ದಂಡನಾಯಕನನ್ನ ಡೆಕ್ಕನ್ನಿಗೆ ಗವರ್ನರ್ ಆಗಿ ನೇಮಿಸ್ತಾನೆ. ಶಹಿಸ್ತ ಖಾನ್ ಯುದ್ಧ ನಿಪುಣ. ಆತನ ಸೈನ್ಯ ಪುಣೆಯ ಲಾಲ್ ಮಹಲ್ ಅನ್ನು ವಶಪಡಿಸಿಕೊಂಡಿತ್ತು. ಇದೇ ಲಾಲ್ ಮಹಲ್ನಲ್ಲಿ ಶಿವಾಜಿ ತನ್ನ ಬಾಲ್ಯವನ್ನು ಕಳೆದಿದ್ದರು. ಹಾಗೆಯೇ ಅದೇ ಮಹಲ್ನಲ್ಲಿ ಶಿವಾಜಿ ಮಹಾರಾಜರ ವಿವಾಹವೂ ಕೂಡ ಆಗಿತ್ತು. ಒಂದು ಕಾಲದ ಪವಿತ್ರ ಅರಮನೆಯಾಗಿದ್ದ ಲಾಲ್ ಮಹಲ್ ಅನ್ನ ಮೊಘಲ್ ಸೇನೆ ವಶಪಡಿಸಿಕೊಂಡದ್ದು ಶಿವಾಜಿ ಮಹಾರಾಜರಿಗೆ ಸಹಿಸಲಾಗಲಿಲ್ಲ. ಆ ಮಹಲನ್ನು ವಶಪಡಿಸಿಕೊಳ್ಳಲು ಶಿವಾಜಿ ಸೇನೆ ತಂತ್ರಗಾರಿಕೆಯನ್ನು ರೂಪಿಸಿತ್ತು. ಶಹಿಸ್ತ ಖಾನ್ನನ್ನ ಡೆಕ್ಕನ್ನಿಂದ ಹೇಗಾದರೂ ಮಾಡಿ ಓಡಿಸಲೇಬೇಕು ಅಂತ ಹೇಳಿ ದೃಢ ನಿಶ್ಚಯ ಮಾಡಿದ ಶಿವಾಜಿ ಸೇನೆ ತನ್ನ ಗೆರಿಲ್ಲಾ ಯುದ್ಧ ತಂತ್ರವನ್ನು ಯೋಜನೆ ಮಾಡಿತ್ತು. ಶಿವಾಜಿ ಮಹಾರಾಜರ ಮೊದಲ ಸರ್ಜಿಕಲ್ ಸ್ಟ್ರೈಕ್ ಅದು ಏಪ್ರಿಲ್ ಆರು ಸಾವಿರದ ಆರುನೂರ ಅರವತ್ಮೂರು ಚೈತ್ರ ಶುಕ್ಲ ಅಷ್ಟಮಿಯ ದಿನ. ಶಿವಾಜಿ ಮಹಾರಾಜರು ಮತ್ತು ಅವರ ಸೈನ್ಯದ ಆಯ್ದ ಒಂದು ತಂಡ ಮಧ್ಯರಾತ್ರಿ ಲಾಲ್ ಮಹಲ್ನ ಮೇಲೆ ದಾಳಿಯನ್ನು ನಡೆಸಿದರು. ಶಹಿಸ್ತ ಖಾನ್ ತನ್ನ ಹೆಂಡತಿ, ಮಕ್ಕಳು ಮತ್ತು ಸೇನೆಯೊಂದಿಗೆ ಗಾಢ ನಿದ್ರೆಯಲ್ಲಿದ್ದ. ಆ ದಾಳಿಯನ್ನ ಶಹಿಸ್ತ ಖಾನ್ನ ಸೇನೆ ಕನಸಿನಲ್ಲೂ ಕೂಡ ಊಹಿಸಿರಲಿಲ್ಲ. ದಾಳಿಯ ಪ್ರಖರತೆ ಹೇಗಿತ್ತು ಅಂತ ಕೇಳಿದರೆ ಶಹಿಸ್ತ ಖಾನನ ಸೇನೆ ಚಲ್ಲಾಪಿಲ್ಲಿಯಾಗಿ ಪಲಾಯನ ಮಾಡಿತ್ತು. ಶಹಿಸ್ತ ಖಾನನ ಹೆಂಡತಿ ಮತ್ತು ಒಬ್ಬ ಮಗ ಪ್ರಾಣವನ್ನು ಕಳೆದುಕೊಳ್ಳಬೇಕಾಯಿತು. ಶಹಿಸ್ತ ಖಾನನ ಎರಡು ಬೆರಳುಗಳು ತುಂಡಾಗಿ ಹೋದವು. ಶಹಿಸ್ತ ಖಾನ್ ದಿಕ್ಕುಪಾಲಾಗಿ ಪಲಾಯನ ಮಾಡಿದ. ಲಾಲ್ ಮಹಲ್ ಮತ್ತೆ ಶಿವಾಜಿ ಮಹಾರಾಜರ ವಶವಾಯಿತು. ಈ ಸೋಲಿನಿಂದ ವ್ಯಾಘ್ರನಾದ ಔರಂಗಜೇಬ ಶಹಿಸ್ತ ಖಾನ್ನನ್ನ ಡೆಕ್ಕನ್ನಿಂದ ಹೊರಹಾಕಿದ. ಶಿವಾಜಿಯ ಈ ವೀರಗಾಥೆ ದೇಶದಾದ್ಯಂತ ಪಸರಿಸಿತು. ಶಿವಾಜಿಯ ಯುದ್ಧ ತಂತ್ರಕ್ಕೆ ಎಲ್ಲರೂ ತಲೆದೂಗಿದರು. ಶಿವಾಜಿ ಮಹಾರಾಜರ ಸೇನೆಯ ಆ ಮಧ್ಯರಾತ್ರಿಯ ಸರ್ಜಿಕಲ್ ಸ್ಟ್ರೈಕ್ ಚರಿತ್ರೆಯ ಪುಟಗಳಲ್ಲಿ ಮೊದಲ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿ ಬರೆಸಿಕೊಂಡಿತ್ತು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.